ನಮಸ್ತೆ, R T I activist and social worker Nagaraj, Bengaluru. ಸ್ನೇಹಿತರೆ, ಕಾಂಗ್ರೆಸ್ಸು, ಬಿ ಜೆ ಪಿ ಮತ್ತು ದಳ ಈ ಮೂರು ಪಕ್ಷಗಳು ಕೂಡ ನಮ್ಮ ದೇಶಕ್ಕೆ ಮಾಡಿರ್ತಕ್ಕಂಥ ತ್ಯಾಗ ನಾವು ಇನ್ನೊಂದು ಜನ್ಮದಲ್ಲಿ ಅದನ್ನು ಮರ್ಸ್ ಮರ್ಸ್ಕೋಬೇಕು ನಾವು. ಏಕೆಂದರೆ ಒಬ್ಬರ ಮೇಲೊಬ್ಬರು ಕಾಗೆ ಆರಿಸ್ಕೊಳ್ತಾ ಜನಗಳಿಗೆ ಮಂಕುಬೂದಿಯನ್ನು ಎರಚ್ತಾ ರಾಜಕೀಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಎಲ್ರಿಗೂ ಕೂಡ ಸಾರ್ವಜನಿಕರಿಗೂ ಗೊತ್ತಿರತಕ್ಕಂಥ ವಿಷಯ. ಯಾಕೆಂದರೆ ಇವ್ರು ಮಾಡ್ತಕ್ಕಂಥ ಅಹವಾಲುಗಳು, ಇವ್ರು ಮಾಡ್ತಕ್ಕಂಥ ಕೆಲಸಗಳು, ಇವು ಸಮಾಜಮುಖಿಯಾದ ಕೆಲಸಗಳು ಯಾವುದು ಕೂಡ ಜನಗಳಿಗೆ ಸ್ಪಂದಿಸ್ತಾ ಇಲ್ಲ. ಐನೂರು ರೂಪಾಯಿ ಬರ್ತಕ್ಕಂಥ ಎಲೆಕ್ಟ್ರಿಕಲ್ ಬಿಲ್ಲು ಇವತ್ತು ಸಾವಿರದ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ರೂಪಾಯಿ ಏರಿದೆ. ವಾಟರ್ ಬಿಲ್ಲು ಅಷ್ಟೇ. ಇನ್ನು ದಿನನಿತ್ಯ ಉಪಯೋಗಿಸೋ ಸಾಮಾನು ಸರಂಜಾಮುಗಳು ಸಾಕಷ್ಟು ಬೆಲೆ ಗಗನಕ್ಕೆ ಏರೋಗಿದೆ. ಅದ್ಯಾವುದೋ ಈ ಖಾತಾ ಅಂತ ಮಾಡಿದ್ದಾರೆ. ಈ ಖಾತಾ ಅಲ್ಲಿ ಅದೊಂದು ದೊಡ್ಡ ಒಂದು ಮಾಫಿಯಾ ಅಂತ ಕಾಣ್ತಾ ಇದೆ. ಅಲ್ಲಿ ಯಾರಿಗೂ ಕೂಡ ಸ್ಪಂದಿಸ್ತಾ ಇಲ್ಲ. ಬಿ ಬಿ ಎಂ ಪಿ ಅಧಿಕಾರಿಗಳು ಆನ್ಲೈನ್ ಮಾಡ್ಕೊಳ್ಳಿ ಅಂತಾರೆ. ಆನ್ಲೈನ್ ಮಾಡದೆ ಒಂದಕ್ಕೊಂದು ಕೇಳುತ್ತೆ, ಒಂದು ಕೂಡ ಒಂದು ಅದಕ್ಕೆ ಸ್ಪಷ್ಟವಾದ ನಿರ್ದೇಶನ ಕೊಡಲ್ಲ, ಯಾರು ಕೂಡ ಸಹಾಯ ಮಾಡ್ತಾ ಇಲ್ಲ. ಅಲ್ಲಿ ಒಂದೊಂದನ್ನು ಅಪ್ಡೇಟ್ ಮಾಡೋದಕ್ಕೆ ಸಾವಿರ ರೂಪಾಯಿ, ಸಾವಿರದ ಐನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸಾರ್ವಜನಿಕರು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಇದು ಈ ಖಾತಾ ಯಾಕೆ ಬೇಕು ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇರಲಿ, ಸರ್ಕಾರ ಮಾಡೋದ್ರಲ್ಲಿ ಒಂದು ಉಪಯೋಗ ಇರುತ್ತಂತ ನಾವು ಅನ್ಕೊಳ್ಳೋಣ. ಅದಾದಮೇಲೆ ಈಗ ಈ ಧರ್ಮಸ್ಥಳದ ಸೌಜನ್ಯ ಕೇಸನ್ನು ತಗೊಂಡು ಈ ಭಾರತೀಯ ಜನತಾ ಪಾರ್ಟಿಯವರು ತೊಡೆ ತಟ್ಟಿ ಧರ್ಮಸ್ಥಳದತ್ತ ಹೊರಟು ಸೌಜನ್ಯವರ ಮನೆಗೂ ಕೂಡ ಹೋಗಿ ಸ್ವಾಂತನ ಹೇಳಿದ್ದಾರೆ. ಇವರಿಗೆ ಕೇಳ್ತಾ ಇದ್ದೀನಿ, ಭಾರತೀಯ ಜನತಾ ಪಾರ್ಟಿ ಧುರೀಣರಿಗೆ, ಇಷ್ಟು ದಿನ ಹದಿಮೂರು ವರ್ಷಗಳ ಕಾಲ ತಾವು ಎಲ್ಲಿದ್ರಪ್ಪ? ಯಾಕೆ ಆ ನೊಂದಂಥ ಕುಟುಂಬಕ್ಕೆ ತಾವು ಸ್ವಾಂತನ ಹೇಳಿಲ್ಲ? ಯಾವತ್ತಾರು ಒಂದು ಬಾರಿ ಹೋಗಿ ನೀವು ಸ್ವಾತಂತ್ರ್ಯ ಕೇಳಿದ್ದೀರಾ? ಹಾಗಾಗಿ ಪ್ರತಿಯೊಂದರಲ್ಲೂ ಕೂಡ ನೀವು ರಾಜಕೀಯ ಮಾಡ್ತಾ ಇದ್ದೀರಾ. ಜನಗಳಿಗೆ ಸ್ಪಂದಿಸುವಂಥ ಕೆಲಸಗಳು ಯಾವುದೂ ಮಾಡ್ತಾ ಇಲ್ಲ. ಸರ್ಕಾರಗಳು ಫೇಲು. ಈಗ ಯಾವುದೋ ಒಂದು ಪಕ್ಷ ಕೆ ಆರ್ ಎಸ್ ಅಂತ ರವಿ ಕೃಷ್ಣಾರೆಡ್ಡಿ ನೇತೃತ್ವದಲ್ಲಿ ಒಂದು ಪಕ್ಷ ಬರ್ತಾ ಇದೆ. ಪಾಪ ಅವರು ಎಲ್ಲಂದ್ರಲ್ಲಿ ನಿಂತ್ಕೊಂಡು ಭ್ರಷ್ಟಾಚಾರ ಎಲ್ಲೆಲ್ಲಿ ತಾಂಡವಾಡ್ತದೆ ಅಲ್ಲೋಗಿ ಅವರಿಗೆ ಕಾನೂನು ಅರಿವನ್ನು ಮೂಡಿಸಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು ಸರಿಯಾಗಿ ಮಾಡ್ರಪ್ಪ ಅಂತ ಪಕ್ಷದ ಕಾರ್ಯಕರ್ತರು ಮತ್ತು ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಸರಿಯಾದ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇಂಥ ಪಕ್ಷಗಳು ಮುಂದೆ ಬರಬೇಕು. ಯಾಕಂದರೆ ನಮ್ಮ ದೇಶದಲ್ಲಿ ನೈತಿಕವಾಗಿ ನಡೆಯುವ ಮನುಷ್ಯನಿಗೆ ಬೆಲೆ ಇಲ್ಲ ಅಂತ ಕಾಣ್ತಾ ಇದೆ. ಅದಾದಮೇಲೆ ಈಗ ಆ ಮಹೇಶ್ ತಿಮರೋಡಿ, ಮಹೇಶ್ ಭಟ್ಟು ಮತ್ತು ಏನೇನೋ ಊಹಾಪೋಹದ ಕೆಟ್ಟದ್ದನ್ನು ಹರಡಲಿಕ್ಕೆ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಒಂದು ಕಡೆ ದೌರ್ಜನ್ಯಗಳು, ಸುಮಾರು ನಾನ್ನೂರೈವತ್ತು ನಾನ್ನೂರೈವತ್ತು ಕೊಲೆಗಳಾಗಿದೆ, ಸಾಕಷ್ಟು ಹೆಣ್ಣು ಮಕ್ಕಳದಾಗಿದೆ. ಅದನ್ನು ಯು ಡಿ ಆರ್ ಮಾಡಿ ಬಿಸಾಕಿದ್ದಾರೆ. ಅದಕ್ಕೆ ದಾಖಲೆಗಳಿರ್ಬೇಕಲ್ವಾ? ಸಾರ್ವಜನಿಕರು ಅದೇ ಸ್ಥಳದಲ್ಲೇ ಇಷ್ಟೊಂದು ಮರ್ಡರ್ಗಳಾಗುತ್ತೆ ಅಂದರೆ ಏನಾದ್ರು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಪೊಲೀಸ್ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಅಂದರೆ ಗುಪ್ತಚರ ಇಲಾಖೆಗಳು ಏನು ಮಾಡ್ತಾ ಇದ್ದಾವೆ? ಇವೆಲ್ಲ ನೋವಿನ ಸಂಗತಿ ಅಲ್ವಾ? ಆದರೂ ಕೂಡ ಜನ ಸಹಿಸಿಕೊಂಡು ಆ ಧರ್ಮಸ್ಥಳ ಮಂಜುನಾಥ ನೋಡಲಿಕ್ಕೋಸ್ಕರ ಭಕ್ತಿಪೂರ್ವಕ ಹೋಗ್ತಾರೆ. ಆದರೂ ಕೂಡ ಜನಗಳಿಗೆ ಇದು ಸಾಕಾಗ್ತಾ ಇಲ್ಲ. ಏನು ನೀವು ರಾಜ್ಯಭಾರ ಮಾಡ್ತಾ ಇರೋದು? ನಿಮ್ಮ ಕೈಯಲ್ಲಿ ರಾಜ್ಯಭಾರ ಮಾಡೋಕ್ಕಾಗದೆ ರಿಸೈನ್ ಮಾಡಿ ಹೋಗಿ. ಜಾತಿಗಳ ತಾರತಮ್ಯ ಇಟ್ಕೊಳ್ತೀರಿ, ಜಾತಿ ಗಣಿಕೆ ಹೇಳ್ತೀರಿ, ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತೀರಿ. ಅದಾದಮೇಲೆ ಈ ನಮ್ಮ ಚಾಮುಂಡಿ ಬೆಟ್ಟದೊಂದು ವಿವಾದ ತಂದಿಟ್ಟಿದ್ದೀರಿ, ಏಳು ಕೋಟಿ ಜನಗಳಿಗೆ ಸೇರತಕ್ಕಂಥ ದೇವಸ್ಥಾನ ಅಂತ ಹೇಳ್ತೀರಿ. ಇದೆಲ್ಲ ಯಾ ಜನಗಳನ್ನು ಯಾವ ರೀತಿ ದಿಕ್ತಕ್ಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀರಿ? ಭಾಳ ಬೇಜಾರಾಗ್ತಾ ಇದೆ. ಎಲ್ಲಿ ನೋಡಿ ಭ್ರಷ್ಟಾಚಾರ, ಹತ್ತು ರೂಪಾಯಿ ಇಲ್ಲದೆ ಸರ್ಕಾರಿ ಸರ್ಕಾರಿ ಇಲಾಖೆಗಳಲ್ಲಿ ಕೆಲಸ ಆಗೋದಿಲ್ಲ. ಯಾರನ್ನ ಕೇಳೋದು, ಪ್ರಶ್ನೆ ಮಾಡೋದು, ಯಾರ ಹತ್ರ ಹೋಗಿ ಮಾತಾಡೋದು ಜನಗಳು? ಒಂದು ಲೈ ಒಂದೇ ಒಂದಿಲ್ಲ. ನೀವು ನೋಡಿ, ಒಂದು ಖಾತೆ ಮಾಡ್ಬೇಕಂದ್ರೆ ಎಲೆಕ್ಟ್ರಿಕಲ್ ಕನೆಕ್ಷನ್ ಒಂದು ಕಡೆ ತಗೋಬೇಕು, ವಾಟರ್ ಕನೆಕ್ಷನ್ ಒಂದು ಕಡೆ ತಗೋಬೇಕು, ಖಾತೆ ಕಂದಾಯ ಕಟ್ಬೇಕಾದ್ರೆ ಅದೊಂದು ಕಡೆ ಮಾಡಬೇಕು. ಎಲ್ಲ ಒಂದೇ ಚೇಂಬರಲ್ಲಿ ಯಾಕ್ರಿ ಮಾಡೋಕ್ಕಾಗಲ್ಲ? ಎಲ್ಲವೂ ಪಬ್ಲಿಕ್ ಬಿಟ್ಟರೆ ಅವರೇ ಫಿಲ್ ಮಾಡಿ ಕಳಿಸ್ತಾರೆ. ನೀವೆಲ್ಲ ಗೊಂದಲ ಸೃಷ್ಟಿ ಮಾಡಿ ದುಡ್ಡು ವಸೂಲಿ ಮಾಡೋಕ್ಕಂಥ ಕೆಲಸಗಳು ಮಾಡ್ತಾ ಇದ್ದೀರಿ ಸರ್ಕಾರಗಳು. ಇದು ತುಂಬ ಶೋಚನೀಯ ಸಂಗತ. ಯಾವಾಗ ನಿಮ್ಮ ಈ ಪಕ್ಷಗಳಿಗೆ, ರಾಜಕೀಯ ನಾಯಕರಿಗೆ ಬುದ್ಧಿ ಭಗವಂತ ಕೊಡ್ತಾನೋ ಗೊತ್ತಿಲ್ಲ. ನನಗಂತೂ ಒಂದು ಗೊತ್ತಿಲ್ಲ. ಇತಿಹಾಸದಲ್ಲಿ ರೆಕಾರ್ಡ್ ಮಾಡಬೇಕಂದ್ರೆ ಜನಸೇವೆ ಮಾಡೋದಕ್ಕೂ ಇದೊಂದು ಸುವರ್ಣ ಅವಕಾಶ ಭಗವಂತ ನಿಮ್ಗೆ ಕೊಟ್ಟಿದ್ದಾನೆ. ಇದನ್ನು ಹಾಳು ಮಾಡಿಕೊಂಡು ಕೆಟ್ಟ ಹೆಸರು ತಗೊಂಡು ಅದು ಎಷ್ಟು ದಿವಸ ಬದುಕಿರ್ತೀರೋ ನೀವೆಲ್ಲ, ನನಗಂತೂ ಅರ್ಥ ಆಗ್ತಾ ಇಲ್ಲ. ಕೆಲವು ರಾಜಕೀಯ ನಾಯಕರು ಒಳ್ಳೆ ಕೆಲಸ ಮಾಡಿದ್ರೆ ಅವ್ರನ್ನೂ ಕಾಲು ಎಳಿತಾರೆ, ಒಳ್ಳೆ ರಾಜಕೀಯ ನಾಯಕರು ಮಾಡೋಕೆ ಹೋದ್ರೆ ಅವ್ರನ್ನೂ ಕಾಲು ಎಳಿತಾರೆ, ಕೆಟ್ಟ ಕೆಲಸ ಕೆಲಸ ಮಾಡೋರಿಗೆ ಜಾಸ್ತಿ ಪ್ರೋತ್ಸಾಹ ಕೊಡ್ತಾರೆ. ಏನಾಗ್ತಾ ಇದೆ ನಮ್ಮ ದೇಶಕ್ಕೆ? ಇದಕ್ಕಿಂತ ನಮ್ಮ ಬ್ರಿಟಿಷ್ ಇದ್ದಿದ್ದೇ ಎಷ್ಟೋ ಚೆನ್ನಾಗಿರ್ತಿತ್ತು ಅನ್ನಿಸ್ತಾ ಇದೆ. ಅವ್ರು ಕಟ್ಟಿರ್ತಕ್ಕಂಥ ಕಟ್ಟಡಗಳು, ಬ್ರಿಡ್ಜ್ಗಳು, ಸಾಕಷ್ಟು ಜನಪರವಾದ ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತು ಕೂಡ ಅವ್ರನ್ನ ಸ್ಮರಿಸ್ಕೋಬೇಕು. ಈಗ ಚಾಮುಂಡಿ ಮಹಾರಾಜರ ಜಯಚಾಮರಾಜ ಒಡೆಯರು ಕಟ್ಟಿರ್ತಕ್ಕಂಥ ಸಾಕಷ್ಟು ಕೆಲಸಗಳನ್ನು, ಸಮಾಜಮುಖಿ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲ ಗೌರವಪೂರ್ವಕ ನಮಸ್ಕಾರ ಹೇಳ್ತಾ, ಈ ರಾಜಕೀಯ ನಾಯಕರು ದೇವರು ಒಳ್ಳೆ ಬುದ್ಧಿ ಕೊಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ನಮಸ್ತೆ, ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ ಜೈ.